ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. Uttar Pradesh ದಲ್ಲಿ ಭೀಕರ ಕಾಲ್ತುಳಿತ ಉಂಟಾಗಿದೆ. ಹಾಥ್ರಸ್ ಅನ್ನೋ ಕಡೆ ಸತ್ಸಂಗ ಕಾರ್ಯಕ್ರಮ ನಡೆಸೋ ಟೈಮ್ನಲ್ಲಿ ಕಾಲ್ತುಳಿತ ಉಂಟಾಗಿ ಕನಿಷ್ಠ 60ರಿಂದ 70ಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹತ್ರಸ್ DC Ashish Kumar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಮಧ್ಯಾಹ್ನದ ವೇಳೆಗೆ ಅವರು ಕೊಟ್ಟ ಹೇಳಿಕೆ. ಆದರೆ ಮಾಧ್ಯಮಗಳ ಲೇಟೆಸ್ಟ್ ರಿಪೋರ್ಟ್ಸ್ ಪ್ರಕಾರ 90ರಿಂದ 127ರ ರೇಂಜ್ನಲ್ಲಿ ಜನರ ಜೀವ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರಿಕೆಯಾಗ್ತಾ ಇದೆ. ಹತ್ರಸ್ ಜಿಲ್ಲೆಯ ಸಿಕಂದ್ರ ರಾವು ಪ್ರದೇಶದ ಪುಲ್ರಾಯ್ ಅನ್ನೋ ಗ್ರಾಮದಲ್ಲಿ ಟೆಂಟ್ ಹಾಕೊಂಡು ಧಾರ್ಮಿಕ ಬೋಧಕರೊಬ್ಬರು, ಅವರ ಹೆಸರನ್ನ ಸದ್ಯಕ್ಕೆ ನಾರಾಯಣ್ ಸಾಕಾರ್ ಹರಿ ಅಲಿಯಾಸ್ ಬೋಲೆ ಬಾಬಾ ಅಂತ ಗುರುತಿಸಲಾಗ್ತಾ ಇದೆ. ಈ ಮನುಷ್ಯ ಅಲ್ಲಿ ಸತ್ಸಂಗ ಮಾಡ್ತೀನಿ ಅಂತ ಜನರನ್ನ ಸೇರಿಸಿದ್ರಂತೆ. ಈ ಮನುಷ್ಯ ಮೊದಲು ಪೊಲೀಸ್ ಅಧಿಕಾರಿ ಕೂಡ ಆಗಿದ್ರಂತೆ. ಆಮೇಲೆ ಆ ಕೆಲಸ ಬೋರಾಗಿ ದೇವಮಾನವ ಆಗೋಣ ಅಂತ ಹೇಳಿ ಹೊಸ ಜಾಬ್ ಶುರು ಮಾಡಿದ್ರಂತೆ. ಈಗ ಅವರು ಕಾಣಿಸ್ತಿಲ್ಲ, ಪರಾರಿಯಾಗಿದ್ದಾರೆ ಅಂತಲೂ ಮಾಹಿತಿ ಬರ್ತಾ ಇದೆ. ಸೊ ಇವರು ಸತ್ಸಂಗ ಕಾರ್ಯಕ್ರಮ ಇಟ್ಕೊಂಡಿದ್ರು. ಈ ಟೈಮ್ನಲ್ಲಿ 15,000ಕ್ಕೂ ಅಧಿಕ ಜನ ಸೇರ್ಕೊಂಡಿದ್ರು. Uttar Pradesh ಅಷ್ಟೇ ಅಲ್ಲದೆ ಉತ್ತರಾಖಂಡ್, ಜಾರ್ಖಂಡ್, ಮಧ್ಯಪ್ರದೇಶದ ಜನ ಕೂಡ ಇದರಲ್ಲಿ ಬಂದು ಪಾಲ್ಗೊಂಡಿದ್ರು. ಟೆಂಪರೇಚರ್ ಕೂಡ ಜಾಸ್ತಿ ಇತ್ತು. ಇದರಿಂದ ಜನ ಉಸಿರಾಟದ ಸಮಸ್ಯೆ ಅನುಭವಿಸ್ತಾ ಇದ್ರು. ಕಾರ್ಯಕ್ರಮ ಕೊನೆಯಾದ ಬಳಿಕ ಈ ಬಾಬಾ ಅಲ್ಲಿಂದ ಹೋಗ್ತಿದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ಜನ ಕೂಡ ಹೊರಗೆ ಓಡ್ಬರೋಕೆ ಪ್ರಯತ್ನ ಪಟ್ಟ ಪರಿಣಾಮ ಒಬ್ಬರ ಮೇಲೊಬ್ಬರು ಹತ್ತಿ ನೂರಾರು ಜನರ ರಾಶಿ ಮೇಲೆ ಸಾವಿರಾರು ಜನ ಹತ್ತಿ ಓಡಾಡಿ ಈ ಭೀಕರ ಅನಾಹುತ ಉಂಟಾಗಿದೆ ಅಂತ ಪ್ರತ್ಯಕ್ಷದರ್ಶಿಗಳು ಹಾಗೂ ಪೊಲೀಸ್ ಮೂಲಗಳು ಮಾಹಿತಿ ನೀಡಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ನೂರಾರು ಜನರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಕುರಿತು ರಿಯಾಕ್ಟ್ ಮಾಡಿರೋ UP CM Yogi Adityanath ಮೃತಪಟ್ಟವರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ. ಅಲ್ಲದೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ಕಾರ್ಯಕ್ರಮಗಳನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಘಟನೆಗೆ ನಿಖರ ಕಾರಣ ಪತ್ತೆ ಹಚ್ಚೋಕೆ ತನಿಖೆ ನಡೆಸುವಂತೆ ಆದೇಶವನ್ನು ಕೊಡಲಾಗಿದೆ. ಇದರ ಬೆನ್ನಲ್ಲೇ ಆಗ್ರಾ ಮತ್ತು ಅಲಿಗಢ್ ಪೊಲೀಸರನ್ನ ಒಳಗೊಂಡ ಟೀಮ್ ರಚಿಸಲಾಗಿದೆ. PM Modi ಮತ್ತು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕೂಡ ಘಟನೆಗೆ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಈ ಸತ್ಸಂಗ್ ಅನ್ನೋ ಧಾರ್ಮಿಕ ಆಚರಣೆಯನ್ನ ಸಾಮಾನ್ಯವಾಗಿ ಉತ್ತರ ಭಾರತದ ಕೆಲ ಪ್ರದೇಶಗಳಲ್ಲಿ ಈ ರೀತಿ ಬಾಬಾಗಳು, ಅವರ ಅನುಯಾಯಿಗಳು ಅವರ ರೀತಿ ಸೇರಿಕೊಂಡು ಸತ್ಸಂಗ ಮಾಡೋದು ಎಲ್ಲ ತುಂಬ ಕಾಮನ್. ಇದು ಹಿಂದೂ ಧರ್ಮದಲ್ಲೂ ನಡೆಯುತ್ತೆ ಹಾಗೂ ಸಿಖ್ಖರು ಕೂಡ ಮಾಡ್ತಾರೆ ಈ ರೀತಿ. ಇದೊಂದು ರೀತಿ ಆಧ್ಯಾತ್ಮಿಕ ಧಾರ್ಮಿಕ ಸಭೆ ಅಂತ ನೀವು ಕರಿಬೋದು. ಈ ಸಭೆಯಲ್ಲಿ ಧಾರ್ಮಿಕ ಪಠ್ಯಗಳನ್ನು ಓದೋದು, ಕೇಳೋದು, ಭಜನೆಗಳನ್ನು ಹಾಡೋದೆಲ್ಲ ಮಾಡ್ತಾರೆ. ಅದಕ್ಕೊಬ್ರು ಬಾಬಾ ಅಂತ ಮೇಲೆ ಕೂತ್ಕೊಂಡು ಇದನ್ನು ನಡೆಸ್ತಾ ಇರ್ತಾರೆ.
ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಸ್ತುತಿಗಳನ್ನ ಹಾಡಲಾಗುತ್ತೆ. ಆದ್ರೆ ಅಲ್ಲಿ ಬಾಬಾನ ಇಮೇಜ್ ಬಿಲ್ಡಿಂಗ್ ಕೂಡ ಜೋರಾಗಿ ನಡೀತಾ ಇರುತ್ತೆ ಧಾರ್ಮಿಕತೆ ಹೆಸರಲ್ಲಿ. ಇಲ್ಲೂ ಕೂಡ ಅಷ್ಟೇ, ಪೊಲೀಸ್ ಆಗಿದ್ದ ವ್ಯಕ್ತಿ ನಾನೀಗ ದೇವಮಾನವ ಆಗಿದ್ದೀನಿ, ಬಾಬಾ ಆಗಿದ್ದೀನಿ ಅಂತ ಹೇಳಿ ಜನರನ್ನ ಸೇರಿಸಿ ಈ ಸತ್ಸಂಗ್ ಮಾಡೋ ಟೈಮ್ನಲ್ಲಿ ಈ ಅನಾಹುತ ಆಗಿದೆ. ಇನ್ನು 18ನೇ Lok Sabha ಯ ಚೊಚ್ಚಲ ಅಧಿವೇಶನದಲ್ಲಿ Lok Sabha ನಾಯಕರಾಗಿ ಪ್ರಧಾನಿ ಮೋದಿ ಮೊದಲ ಬಾರಿಗೆ ಮಾತನಾಡಿದ್ದಾರೆ. ಈ ಭಾಷಣವನ್ನು ಎರಡು ಭಾಗ ಆಗಿ ನೋಡಬಹುದು. ಫಸ್ಟ್ ಹಾಫ್ ಕಂಪ್ಲೀಟ್ ಆಗಿ ರಾಷ್ಟ್ರಪತಿ ಭಾಷಣ ಮತ್ತು ನರೇಂದ್ರ ಮೋದಿಯವರ ಮೂರನೇ ಅವಧಿಯ ಥೀಮ್ ಏನು, 2047ಕ್ಕೆ ವಿಕಸಿತ ಭಾರತ, ಡೆವಲಪ್ಡ್ ಕಂಟ್ರಿ ಮಾಡ್ತೀವಿ, ಇದ್ರ ಬಗ್ಗೆ ಮೀಸಲಿಟ್ರು. ಸೆಕೆಂಡ್ ಹಾಫ್ ಕಂಪ್ಲೀಟ್ ಆಗಿ Rahul Gandhi ಮತ್ತು ಕಾಂಗ್ರೆಸ್ ಮೇಲಿನ ಟೀಕಾ ಪ್ರಹಾರಕ್ಕೆ ಮೀಸಲಿಟ್ರು. ಅದರಲ್ಲೂ ಕೂಡ ಪ್ರತಿಪಕ್ಷ ನಾಯಕ ರಾಹುಲ್ ಮಾತಿಗೆ ಹೆಸರನ್ನ ತಗೊಳ್ಳದೇನೆ ಪರೋಕ್ಷವಾಗಿ ವಿಪರೀತ ಬಾಣಗಳನ್ನ ಬಿಟ್ರು. ಹಿಂದೂಗಳು ಹಿಂಸೆ ಮಾಡಲ್ಲ, ಈಶ್ವರನ ಪ್ರತಿರೂಪವನ್ನ ಸ್ವಾರ್ಥಕ್ಕಾಗಿ ಬಳಸಬಾರದು, ಈಶ್ವರನ ಫೋಟೋವನ್ನ ನಾವು ಸಣ್ಣವರಿದ್ದಾಗ ಕೇಳ್ತಾ ಬಂದಿದ್ದೀವಿ, ಭಗವಂತ ರೂಪ ಇರೋದು ದರ್ಶನಕ್ಕೆ ಮಾತ್ರ, ಹೋಗಿ ದೇವರ ದರ್ಶನ ಪಡಿಬೇಕು, ಅವರ ಫೋಟೋ ಬಂದು ಪ್ರದರ್ಶನ ಮಾಡಬಾರದು ಪಾರ್ಲಿಮೆಂಟ್ನಲ್ಲಿ. ಜೊತೆಗೆ ಸಂವಿಧಾನ ಮತ್ತು ಮೀಸಲಾತಿ ಬಗ್ಗೆ ಕಾಂಗ್ರೆಸ್ ಸುಳ್ಳು ಕತೆ ಹರಡ್ತಾ ಇದೆ. ಜವಾಹರ್ಲಾಲ್ ನೆಹರು ಮೀಸಲಾತಿಯನ್ನ ವಿರೋಧಿಸಿದ್ರು, ನೆಹರು ಸಂಪುಟದಲ್ಲಿದ್ದ ಅಂಬೇಡ್ಕರ್ ರಾಜೀನಾಮೆ ಕೊಟ್ಟಿದ್ರು, ಬಾಬು ಜಗಜೀವನ್ ರಾಮ್ ಅವರಿಗೂ PM ಆಗಕ್ಕೆ ಯಾವ ಕಾರಣಕ್ಕೂ ಬಿಡಬಾರ್ದು ಅಂತ ಇಂದಿರಾ ಗಾಂಧಿ ಹೇಳಿದ್ರು ಅಂತ ಅವ್ರ ಬಗ್ಗೆ ಬರೆದಿರೋ ಪುಸ್ತಕದಲ್ಲಿ ಉಲ್ಲೇಖ ಇದೆ. ಜೊತೆಗೆ ಸೀತಾರಾಮ್ ಕೇಸರಿ ಜೊತೆಗೂ ಕಾಂಗ್ರೆಸ್ ಸರಿಯಾಗಿ ನಡ್ಕೊಳ್ಳಿಲ್ಲ, ಕಾಂಗ್ರೆಸ್ ದಲಿತರು ಮತ್ತು ಹಿಂದುಳಿದವರ ವಿರುದ್ಧವಾಗಿದೆ. ಇನ್ನು ಒಬ್ಬ ಬಾಲಕ, ಅಂದ್ರೆ ಬಚ್ಚ ಅಂತ ಹಿಂದಿಯಲ್ಲಿ ಹೇಳಿದ್ರು, ಬಾಲಕ ನನಗೆ ಪರೀಕ್ಷೆಯಲ್ಲಿ 99 ಮಾರ್ಕ್ಸ್ ಸಿಕ್ತು ಅಂತ ಎಲ್ಲರ ಮುಂದೆ ಹೇಳ್ಕೊಳ್ತಾ ಇದ್ದಾನೆ. ಆದರೆ ಆತ 99 ಅಂಕ ಗಳಿಸಿರೋದು 100 ಮಾರ್ಕ್ಸಿಗಲ್ಲ, 100ಕ್ಕೆ 99 ತಗೊಂಡಿರೋದಲ್ಲ, ಬದಲಿಗೆ 545ಕ್ಕೆ 99 ತಗೊಂಡಿರೋದು. ಇದ್ರ ಬಗ್ಗೆ ಆ ಬಾಲಕನಿಗೆ ಯಾರಾದರೂ ಬುದ್ಧಿ ಹೇಳಬೇಕಾಗಿದೆ. ಇನ್ನು ಬಾಲಕನ ಬುದ್ಧಿ ಮಕ್ಕಳ ಬುದ್ಧಿ ಬಿಟ್ಟಿಲ್ಲ, ಸದನದಲ್ಲಿ ಮಕ್ಕಳ ಆಟ ನೋಡಬೇಕಾಯ್ತು ನಾವು ಅಂತ ರಾಹುಲ್ ಬಗ್ಗೆ ಪರೋಕ್ಷವಾಗಿ ವ್ಯಂಗ್ಯವಾಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ನವರು ಅವರ ಎಕೋಸಿಸ್ಟಮ್ ಎಲ್ಲ ಸಿಕ್ಕಾಪಟ್ಟೆ ಈ ಮಗುವಿನ, ಈ ಬಚ್ಚಾದು ಆತ್ಮವಿಶ್ವಾಸ ಹೆಚ್ಚಿಸೋ ಪ್ರಯತ್ನದಲ್ಲೆಲ್ಲರೂ ಕೂಡ ಇದ್ದಾರೆ. ಇದು ಹೇಗಾಯ್ತು ಅಂತ ಹೇಳಿದ್ರೆ ಸೋತರೂ ಕೂಡ ಸಮಾಧಾನ ಮಾಡ್ತಾರಲ್ಲ ಆ ರೀತಿ. ಬಚ್ಚ ಸೈಕಲ್ ಕಲಿಯೋ ಟೈಮ್ನಲ್ಲಿ ಅಡ್ಡ ಬಿದ್ದಾಗ ಅಳಬಾರ್ದು ಅಂತ ದೊಡ್ಡವರೆಲ್ಲ ಬಂದು, ನೀ ಎಷ್ಟು ಚೆನ್ನಾಗಿ ಓಡಿಸ್ತಾ ಇದ್ದೆ, ಆದ್ರೂ ಬಿದ್ದೆ ನೋಡು, ನೀನ್ ಬಿದ್ದಿದ್ದಕ್ಕೆ ನೋಡು ನೆಲನೇ ಗುಂಡಿ ಆಯ್ತು, ಚಿಟ್ಟ ಹಾರ್ತು, ಗಿಡ ಮುರಿದು ಹೋಯ್ತು ನೋಡು ಅಂತ ಹೇಳಿ ಆ ಬಚ್ಚೆಗೆ, ಅಂದ್ರೆ ಕನ್ನಡದಲ್ಲಿ ಮಗುಗೆ ಸಮಾಧಾನ ಮಾಡೋ ಪ್ರಯತ್ನವನ್ನ ಎಲ್ಲ ದೊಡ್ಡವರ ಅಕ್ಕಪಕ್ಕ ಇರೋರು ಮಾಡ್ತಾರೆ, ಮಗು ಅಳಬಾರ್ದು ಅಂತ. ಅದೇ ರೀತಿ ಕಾಂಗ್ರೆಸ್ನವರು, ಅವರ ಅಕ್ಕಪಕ್ಕ ಇರೋರು ಮತ್ತು ಅವರ ಈ ಇಕೋಸಿಸ್ಟಮ್ ಈ ಬಚ್ಚೆಗೆ, ಅಂದ್ರೆ ಈ ಮಗುಗೆ ಸಮಾಧಾನ ಹೇಳೋಕೆ, ಆತ್ಮವಿಶ್ವಾಸ ಜಾಸ್ತಿ ಮಾಡೋಕೆ, ಇಲ್ಲ ನೀನ್ ಸೋತಿಲ್ಲ ಗೆದ್ದಿದ್ಯಾ ಅಂತ ಸಮಾಧಾನ ಮಾಡ್ತಾ ಇದ್ದಾರೆ ಅಂತ ಟೀಕಾ ಪ್ರಹಾರವನ್ನ ಮಾಡಿದ್ರು. ಏನೋ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಬಂದಿಯಾಗಿರೋ ನಟ Darshan ಹೊರಬರೋಕೆ ನಾನಾ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಈಗ ರಾತ್ರಿಯಾದ್ರೆ ಸಾಕು ನಟ Darshan ನಿರ್ಮಾಪಕರು ಮತ್ತು ನಿರ್ದೇಶಕರಿಗೆ ಕಾಲ್ ಮಾಡಿ ನನ್ನನ್ನ ಜೈಲಿಂದ ಬಿಡಿಸ್ಕೊಂಡ್ಬರೋಕೆ ಸಹಾಯ ಮಾಡಿ, ಜಾಮೀನಿಗೆ ವ್ಯವಸ್ಥೆ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಜೈಲಿನ ಮೂಲಗಳಿಂದ ಬರ್ತಾ ಇದೆ. ಅದಕ್ಕಾಗಿ Darshan ತಮ್ಮ ಅಕ್ಕಪಕ್ಕದ ಜೈಲುವಾಸಿಗಳ ಫೋನ್ ಮಾಡೋ ಅವಕಾಶವನ್ನು ಕೂಡ ಇವರೇ ಬಳಸ್ಕೊಳ್ತಿದ್ದಾರೆ ಅನ್ನೋ ಆರೋಪನೂ ಕೇಳಿ ಬರ್ತಾ ಇದೆ. ಸಾಮಾನ್ಯವಾಗಿ ಜೈಲಲ್ಲಿರೋ ವಿಚಾರಣಾಧೀನ ಕೈದಿಗಳಿಗೆ ವಾರಕ್ಕೆ 3 ಸಲ ಸಂಬಂಧಪಟ್ಟವರಿಗೆ ಕಾಲ್ ಮಾಡೋಕೆ ಅವಕಾಶ ಇದೆ. ಸೊ ನಟ Darshan ಗೂ ಈ ರೀತಿ ಅವಕಾಶ ಇದೆ. ಈ ಅವಕಾಶವನ್ನ ಬಳಸ್ಕೊಳ್ತಾ ಇರೋ Darshan ಜೈಲಿನ ಲ್ಯಾಂಡ್ಲೈನ್ನಿಂದ ಕೇವಲ ನಿರ್ಮಾಪಕ ನಿರ್ದೇಶಕರಿಗೆ ಕಾಲ್ ಮಾಡ್ತಾ ಇದ್ದಾರೆ ಸಹಾಯಕ್ಕಾಗಿ ಅನ್ನೋ ಮಾಹಿತಿ ಜೈಲಿನಿಂದ ಬರ್ತಾ ಇದೆ. ಅಷ್ಟೇ ಅಲ್ಲದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂದಿಯಾಗಿರೋ ಇತರ ಆರೋಪಿಗಳಿಗೆ ಕೊಡಲಾದ ಫೋನ್ ಕಾಲ್ ಅವಕಾಶವನ್ನ ಕೂಡ Darshan ಅವರೇ ಬಳಸ್ಕೊಳ್ತಿದ್ದಾರೆ ಅನ್ನೋ ಆರೋಪಗಳನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆ Darshan ಮೇಲಿನ ಅಭಿಮಾನ ಅದೆಷ್ಟರ ಮಟ್ಟಿಗೆ ಕೆಲವರಿಗೆ ಅತಿರೇಕಕ್ಕೇರಿದೆ ಅಂದ್ರೆ, ತನ್ನ ನೆಚ್ಚಿನ ನಟನಿಗಾಗಿ ಅಭಿಮಾನಿಯೊಬ್ಬ ಹೆತ್ತ ಮಗುವನ್ನೇ ಕೈದಿ ಮಾಡಿಬಿಟ್ಟಿದ್ದಾನೆ. ಕೇವಲ 1 ವರ್ಷದ ಮಗುವಿಗೆ ಕೈದಿ ರೀತಿಯ ಬಟ್ಟೆ ಹಾಕಿಸಿ ಅದರ ಮೇಲೆ Darshan ಗೆ ಜೈಲಿನಲ್ಲಿ ಇಡಲಾಗಿರೋ ವಿಚಾರಣಾ ದಿನ ಕೈದಿ ನಂಬರನ್ನು ಹಚ್ಚಲಾಗಿದೆ. ಕೈಗೆ ಕೊಳ ರೀತಿ ಒಂದು ಕ್ರಾಫ್ಟ್ ವರ್ಕ್ ಮಾಡಿ ಅದರ ಜೊತೆಗೆ ಜೈ ಡಿ ಬಾಸ್ ಅಂತ ಬರೆದು ಮಗುವಿನ ಫೋಟೋಶೂಟ್ ಮಾಡಲಾಗಿದೆ. ಈ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಒಂದು ರೀತಿ ಸಂಭ್ರಮಿಸಲಾಗಿದೆ. ಇದಕ್ಕೆ ತೀವ್ರ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಆತ ಬಜಾರ್ ಸಿನಿಮಾದ ನಟ ಧನ್ವೀರ್ ಕೂಡ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡಿ Darshan ರನ್ನ ಮಾತನಾಡಿಸ್ಕೊಂಡ್ ಬಂದಿದ್ದಾರೆ. ವರ್ಷ ಪೂರೈಸ್ತಿದ್ದ ಹಾಗೆ ಸಿದ್ದು ಸರ್ಕಾರದ ಮೇಲೆ ಮೇಲಿಂದ ಮೇಲೆ ಭ್ರಷ್ಟಾಚಾರದ ಉರುಳು ಸುತ್ತಕೊಳ್ತಾ ಇದೆ. ಇತ್ತೀಚೆಗೆ ವಾಲ್ಮೀಕಿ ಹಗರಣ ವಿಚಾರವಾಗಿ ಸಚಿವ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ರು. ಅದರ ತನಿಖೆ ಮುಗಿಯೋ ಮುನ್ನವೇ ಈಗ ಮತ್ತೊಂದು ಹಗರಣ ಸದ್ದು ಮಾಡ್ತಾ ಇದೆ. ಮೂಡ ಅಥವಾ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬಹುಕೋಟಿ ಹಗರಣ ಆಗಿದೆ. 50-50 ಅನುಪಾತದಲ್ಲಿ ಅಕ್ರಮವಾಗಿ 5,000ಕ್ಕೂ ಅಧಿಕ ಸೈಟ್ ಹಂಚಿಕೆ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಅಷ್ಟೇ ಅಲ್ಲ, ಈ ಹಗರಣದಲ್ಲಿ ಖುದ್ದು ಸಿಎಂ ಅವರ ಕುಟುಂಬಸ್ಥರ ಹೆಸರು ಕೂಡ ತಳಕು ಹಾಕೊಳ್ತಾ ಇದೆ. ಅರ್ಜಿ ಸಲ್ಲಿಕೆಗೂ ಮುನ್ನವೇ ಸೈಟುಗಳನ್ನು ಹಂಚಿಕೆ ಮಾಡಲಾಗಿತ್ತು. ಅದರಲ್ಲಿ ಸಿಎಂ ಅವರ ಪರಮಾಪ್ತರೇ ಭಾಗಿಯಾಗಿದ್ದಾರೆ. ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಕೂಡ ಮೇನ್ ರೋಲ್ ನಿಭಾಯಿಸಿದ್ದಾರೆ. ಒಟ್ಟಾರೆ ಈ ಮೂಡಾದಲ್ಲಿ 4,000 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಅತ್ತ ಬಿಜೆಪಿ ನಾಯಕ ಎಚ್ ವಿಶ್ವನಾಥ್ ಮಾತನಾಡಿ, ಅಸಲಿ ದಾಖಲೆಗಳನ್ನು ತಿದ್ದಿ ಭಾರೀ ಭ್ರಷ್ಟಾಚಾರ ಮಾಡಲಾಗಿದೆ. ಹಿಂದಿನ ಬಿಜೆಪಿ ಸರ್ಕಾರ ಹಾಗೂ ಈಗಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನಿಯಮ ಬಾಹಿರವಾಗಿ ಈ ನಿವೇಶನ ಹಂಚಿಕೆಯಾಗಿದೆ. ಈ ಗಂಭೀರ ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇನ್ನು ಈ ಆರೋಪ ತೀವ್ರ ಸ್ವರೂಪ ಪಡಿತಾ ಇರೋ ಬೆನ್ನಲ್ಲೇ ಖುದ್ದು CM Siddaramaiah ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾಗಿ ಬಂತು. ಇದೆಲ್ಲ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಆಗಿರೋದು. 3 ಎಕರೆ 16 ಗುಂಟೆ ಜಮೀನು ನನ್ನ ಹೆಂಡತಿ ಹೆಸರಲ್ಲಿದೆ. ಈ ಜಮೀನನ್ನ ಬಾಮೈದ ತಗೊಂಡು ಅರಿಶಿನ ಕುಂಕುಮ ರೀತಿಯಲ್ಲಿ ಉಡುಗೊರೆಯಾಗಿ ನನ್ನ ಪತ್ನಿ ಕೊಟ್ಟಿದ್ದಾನೆ. ನಾನು ಅಧಿಕಾರದಲ್ಲಿದ್ದಾಗ ಈ ಜಮೀನು ಖರೀದಿ ಮಾಡಿಲ್ಲ ಅಂತ ಹೇಳಿದ್ದಾರೆ. 3 ಎಕರೆಗೂ ಅಧಿಕ ಜಾಗವನ್ನ ಬಾಮೈದ ಅರ್ಶಿನ ಕುಂಕುಮ ರೀತಿಯಲ್ಲಿ ಇವರ ಪತ್ನಿಗೆ ಗಿಫ್ಟ್ ಕೊಟ್ಟಿರೋದಂತೆ. ಇನ್ನು ಈ ಪ್ರಕರಣ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗ್ತಿದ್ದ ಹಾಗೆ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗಿವೆ. 50-50 ಅನುಪಾತದಲ್ಲಿ ಸೈಟ್ ಹಂಚಿಕೆ ಮಾಡಿದ ನಿವೇಶನಗಳನ್ನು ರದ್ದು ಮಾಡಲಾಗಿದೆ. ಜೊತೆಗೆ ಮೂಡ ಆಯುಕ್ತ ದಿನೇಶ್ ಕುಮಾರ್, ಕಾರ್ಯದರ್ಶಿ ಶೇಖರ್, AW Srinivas ಮತ್ತು ಸಂಪತ್ ಕುಮಾರ್ ಅನ್ನೋ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡೋಕೆ ಆದೇಶವನ್ನ ಕೂಡ ಕೊಡಲಾಗಿದೆ ಮೌಖಿಕವಾಗಿ ಅನ್ನೋ ಮಾಹಿತಿ ಬರ್ತಾ ಇದೆ. ಇನ್ನೊಂದು ಕಡೆ ಈ ಪ್ರಕರಣದ ತನಿಖೆ ನಡೆಸೋಕೆ ಹಿರಿಯ IAS ಸೇರಿದಂತೆ ಉನ್ನತ ಮಟ್ಟದ ತನಿಖಾ ತಂಡವನ್ನ ರಚನೆ ಮಾಡಲಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಏನೋ Karnataka ವಿಧಾನಮಂಡಲದ ಮುಂಗಾರು ಅಧಿವೇಶನಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಜುಲೈ 15ನೇ ತಾರೀಕಿನಿಂದ ಜುಲೈ 26ನೇ ತಾರೀಕಿನವರೆಗೆ ಅಧಿವೇಶನ ನಡೆಯುತ್ತೆ.
ರಾಜ್ಯ ಸರ್ಕಾರದ ಮೇಲೆ ಬಂದಿರೋ ಕೆಲ ಹಗರಣಗಳು ಮತ್ತು ಬೆಲೆ ಏರಿಕೆ ವಿಚಾರವಾಗಿ ವಿಪಕ್ಷಗಳು ಈ ಅಧಿವೇಶನದ ಮೂಲಕ ಹೋರಾಟ ನಡೆಸೋಕೆ ತಯಾರಿ ನಡೆಸ್ತಾ ಇವೆ ಅಂತ ಗೊತ್ತಾಗಿದೆ. ಕೇಂದ್ರ ಸಚಿವ HD Kumaraswamy ಅವರ ರಾಜೀನಾಮೆಯಿಂದ ತೆರವಾಗಿರೋ Chennapatna ಉಪಚುನಾವಣಾ ಕಣ ಈಗ ರಂಗೇರ್ತಾ ಇದೆ. Chennapatna ದಿಂದ NDA ಮೈತ್ರಿಕೂಟದಿಂದ ಬಿಜೆಪಿ ಪರವಾಗಿ CP Yogeshwar ಅವರು ಕಣಕ್ಕಿಳಿಯೋ ಸಾಧ್ಯತೆ ದಟ್ಟವಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಸಂಬಂಧ ಬಿಜೆಪಿ ಹೈಕಮಾಂಡ್ ಮೀಟ್ ಮಾಡೋಕೆ ದಿಲ್ಲಿಗೆ ಹೋಗಿದ್ದ ಯೋಗೇಶ್ವರ್ ಕುಮಾರಸ್ವಾಮಿಯವರೊಂದಿಗೂ ಚರ್ಚೆ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಏನೋ Karnataka ದ ಒಟ್ಟು 470 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರದಿಂದ 8,000 ಕೋಟಿ ರೂಪಾಯಿ ಮಂಜೂರಾಗಿದೆ ಅಂತ ಕೇಂದ್ರ ಸಚಿವ Prahlad Joshi ಹೇಳಿದ್ದಾರೆ. 8,000 ಕೋಟಿ ಹೊರತುಪಡಿಸಿ ಹೊಸದಾಗಿ 459 ಕಿಲೋಮೀಟರ್ ಉದ್ದದ ಹೊಸ ರಸ್ತೆ ನಿರ್ಮಾಣಕ್ಕೆ ವಿಸ್ತೃತ ಯೋಜನಾ ವರದಿಯನ್ನ ಸಿದ್ಧಪಡಿಸೋಕೆ ಕೇಂದ್ರ ಸರ್ಕಾರ 15 ಕೋಟಿ ರೂಪಾಯಿ ಮಂಜೂರು ಮಾಡಿದೆ. ಹೀಗಾಗಿ ಈ ಸಂಬಂಧ ಕೂಡಲೇ ವಿಸ್ತೃತ ಯೋಜನಾ ವರದಿ ಸಿದ್ಧಪಡಿಸಿ ಟೆಂಡರ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಕಾಮಗಾರಿಗಳಿಗೆ ಚಾಲನೆ ಕೊಡೋ ಜವಾಬ್ದಾರಿ ರಾಜ್ಯ ಸರ್ಕಾರದ ಮೇಲಿದೆ ಅಂತ ಜೋಶಿ ಹೇಳಿದ್ದಾರೆ. Assam ಪ್ರವಾಹ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸ್ತಾ ಇದ್ದು, ಅಲ್ಲಿನ ಒಟ್ಟು 17 ಜಿಲ್ಲೆಗಳ ಸುಮಾರು 6 ಲಕ್ಷಕ್ಕೂ ಅಧಿಕ ಜನಜೀವನ ಅಸ್ತವ್ಯಸ್ತ ಆಗಿದೆ. ಮಳೆಗೆ ಸಂಬಂಧಪಟ್ಟಂತೆ Assam ನಲ್ಲಿ 45 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಕನಿಷ್ಠ 8 ನದಿಗಳು ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇವೆ. NDRF, SDRF, ಭಾರತೀಯ ಸೇನೆ, ವಾಯುಪಡೆ ಮತ್ತು ಸ್ಥಳೀಯ ಆಡಳಿತ ಸೇರಿ ಹಲವು ಏಜೆನ್ಸಿಗಳು ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಕೊಂಡಿದ್ದಾರೆ. Assam ಪ್ರವಾಹ ಕೇವಲ ಜನ ಮಾತ್ರ ಅಲ್ಲದೆ ಕಾಡು ಮತ್ತು ನಾಡಿನಲ್ಲಿರುವ ಪ್ರಾಣಿ ಪಕ್ಷಿಗಳ ಮೇಲೂ ಪರಿಣಾಮ ಬೀರ್ತಾ ಇದೆ. ಇನ್ನೊಂದು ಕಡೆ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇರೋ ಬ್ರಹ್ಮಪುತ್ರ ನದಿ ಮಧ್ಯೆ 13 ಮೀನುಗಾರರು ಸಿಕ್ಕಾಕೊಂಡಿದ್ದಾರೆ. ಇವರನ್ನ ಭಾರತೀಯ ವಾಯುಪಡೆ ಹೆಲಿಕಾಪ್ಟರ್ ಮೂಲಕ ರಕ್ಷಣೆ ಮಾಡಿದೆ. ಏನೋ ಭಾರತದ ಷೇರುಪೇಟೆ ವಾರದ ಎರಡನೇ ಸೆಷನ್ನಲ್ಲಿ ಕೊಂಚ ಕುಸಿತ ಕಂಡು ರೆಡ್ ಲೈನ್ನಲ್ಲಿ ತನ್ನ ಪರ್ಫಾರ್ಮೆನ್ಸ್ ಅನ್ನ ಎಂಡ್ ಮಾಡಿದೆ. IT ಕಂಪನಿಗಳ ಷೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಮಾರ್ಕೆಟನ್ನು ಪುಷ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಟ್ಟವು. ಆದರೆ ಕೆಲ ಫಿನಾನ್ಷಿಯಲ್ ಹಾಗೂ ಬ್ಯಾಂಕಿಂಗ್ ಷೇರುಗಳ ಕುಸಿತದಿಂದಾಗಿ ವಾರದ ಎರಡನೇ ಸೆಷನ್ನಲ್ಲಿ ಷೇರುಪೇಟೆ ಫ್ಲ್ಯಾಟ್ ಆಗಿ ಎಂಡ್ ಆಗಿದೆ. ಏನು ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳು ಮಿಶ್ರ ಪ್ರದರ್ಶನವನ್ನು ತೋರಿ ಷೇರುಪೇಟೆ ಕೆಂಪು ಪಟ್ಟಿಯಲ್ಲಿ ಕೊನೆಗೊಳ್ಳೋಕೆ ಕಾರಣ ಆದವು. ದಿನದ ವಹಿವಾಟಿನ ಅಂತ್ಯಕ್ಕೆ Nifty 18 ಅಂಕಗಳ ಇಳಿಕೆ ಕಂಡು 24,123, Sensex 35 ಪಾಯಿಂಟ್ಸ್ ಡೌನ್ ಆಗಿ 79,441ಕ್ಕೆ ರೀಚ್ ಆಯಿತು. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 6 Paise ಇಳಿಕೆಯಾಗಿ 83 ರೂಪಾಯಿ 50 ಪೈಸೆಗೆ ತಲುಪಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 182 ರೂಪಾಯಿ ಇಳಿಕೆಯಾಗಿ 71,692 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 167 ರೂಪಾಯಿ ಡೌನ್ ಆಗಿ 65,670 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 213 ರೂಪಾಯಿ ಏರಿಕೆಯಾಗಿ 88,015 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmagaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.